ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜೂನ್ 26 ಹಾಗೂ ಜೂನ್ 27ರ ಡೈಲಿ Current Affairs MCQಗಳನ್ನು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲಲ್ಲಿ ನೋಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ, ಯಾರು ಮರಿಬೇಡಿ. ಕೆಳಗಡೆ ಲೈಕ್ ಇದೆ, ಕ್ಲಿಕ್ ಮಾಡಿ ಲೈಕ್ ಅನ್ನ ಕೊಡಿ. ಬನ್ನಿ ಇಂದಿನ ಒಂದು ವಿಡಿಯೋನ ಆರಂಭ ಮಾಡೋಣ. ಟೈಟಾನ್ಸ್ ಆರ್ಬಿಟಲ್ ಪೋರ್ಟ್ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಲು ಯಾವ ಭಾರತೀಯ ಗಗನಯಾತ್ರಿಯನ್ನ ಆಯ್ಕೆ ಮಾಡಲಾಗಿದೆ? ಉತ್ತರ ಆಪ್ಷನ್ 4, ದಂಗೇಟಿ ಜಾಹ್ನವಿ. ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿ ಜಿಲ್ಲೆಯ ಪಾಲಕೊಲ್ಲುವಿನ ದಂಗೇಟಿ ಜಾಹ್ನವಿ ನಾಸಾದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ವಾಯು ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವಂತಹ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ದಂಗೇಟಿ ಜಾಹ್ನವಿ ಪಾತ್ರರಾಗಿದ್ದಾರೆ. ಅಮೆರಿಕ ಮೂಲದ ಯೋಜನೆಯಾಗಿರುವಂತಹ ಟೈಟಾನ್ಸ್ ಆರ್ಬಿಟಲ್ ಪೋರ್ಟ್ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಲು ಜಾಹ್ನವಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವರ 2029ರ ಬಾಹ್ಯಾಕಾಶ ಕಾರ್ಯಾಚರಣೆಯು ಒಂದು ಐತಿಹಾಸಿಕ ಕ್ಷಣವನ್ನು ಗುರುತಿಸಲಿದೆ. ಜಾಹ್ನವಿ ಅವರು ಅತ್ಯಂತ ಕಿರಿಯ ವಿದೇಶಿ ಅನಲ ಗಗನಯಾತ್ರಿ ಮತ್ತು ಐಸ್ಲ್ಯಾಂಡ್ನ ಬಾಹ್ಯಾಕಾಶ ಭೂವಿಜ್ಞಾನ ತರಬೇತಿಗೆ ಆಯ್ಕೆಯಾಗಿರುವಂತಹ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಬಾಹ್ಯಾಕಾಶ ವಿಜ್ಞಾನಕ್ಕೆ ಜಾಹ್ನವಿಯವರ ಕೊಡುಗೆಗಳಲ್ಲಿ ಅಂತಾರಾಷ್ಟ್ರೀಯ ಖಗೋಳ ಹುಡುಕಾಟ ಸಹಯೋಗದೊಂದಿಗಿನ ಅವರ ಕೆಲಸವು ಪ್ಯಾನೋರಾಮಿಕ್ ಸರ್ವೆ ಟೆಲಿಸ್ಕೋಪ್ ಮತ್ತು ರ್ಯಾಪಿಡ್ ರೆಸ್ಪಾನ್ಸ್ ಸಿಸ್ಟಮ್ನಿಂದ ಪಡೆದಿರುವಂತಹ ದತ್ತಾಂಶವನ್ನು ಆಧರಿಸಿದ ತಾತ್ಕಾಲಿಕ ಕ್ಷುದ್ರಗ್ರಹ ಆವಿಷ್ಕಾರಕ್ಕೆ ಕಾರಣವಾಗಿದೆ. ಮನುಷ್ಯರಿಗೆ ಸೋಂಕು ತಗುಲುವ ಎರಡು ಹೊಸ ಬಾವಲಿ ವೈರಸ್ಗಳು ಯಾವ ದೇಶದಲ್ಲಿ ಇತ್ತೀಚೆಗೆ ಪತ್ತೆಯಾಗಿವೆ? ಉತ್ತರ ಆಪ್ಷನ್ 4, ಚೀನಾ. ಚೀನಾದಲ್ಲಿ ಮನುಷ್ಯರಿಗೆ ಸೋಂಕು ತಗುಲಿಸುವಂತಹ ಎರಡು ಹೊಸ ಬಾವಲಿ ವೈರಸ್ಗಳು ಪತ್ತೆಯಾಗಿವೆ. ಬಾವಲಿಗಳಲ್ಲಿ ಎರಡು ಹೊಸ ಹೆನಿಪಾ ವೈರಸ್ಗಳು ಮಾರಕ ನಿಪಾ ಮತ್ತು ಹೆಂಡ್ರಾ ವೈರಸ್ಗಳಿಗೆ ಹೋಲುವುದರಿಂದ ಗಂಭೀರ ಆರೋಗ್ಯ ಅಪಾಯವನ್ನು ಉಂಟು ಮಾಡ್ತಾ ಇವೆ. ಯುನ್ನಾನ್ ಪ್ರಾಂತ್ಯದಲ್ಲಿ ಅಂದರೆ 2017ರಿಂದ 21ರವರೆಗೆ 142 ಬಾವಲಿಗಳನ್ನು ಅಧ್ಯಯನ ಮಾಡಿರುವಂತಹ ವಿಜ್ಞಾನಿಗಳ ತಂಡ 22 ವಿಭಿನ್ನ ವೈರಸ್ಗಳನ್ನು ಪತ್ತೆ ಮಾಡಿದೆ. ಅವುಗಳಲ್ಲಿ ಎರಡು ನಿಪಾ ಮತ್ತು ಹೆಂಡ್ರಾ ವೈರಸ್ಗಳಿಗೆ ನಿಕಟ ಸಂಬಂಧ ಹೊಂದಿವೆ. ಈ ಎರಡು ಮಾನವರಿಗೆ ಹೆಚ್ಚು ಮಾರಕವಾಗಿವೆ. ಜೆನೆಟಿಕ್ ಸೀಕ್ವೆನ್ಸಿಂಗ್ ಬಳಸಿ ಸಂಶೋಧಕರು 22 ವಿಭಿನ್ನ ವೈರಸ್ಗಳಲ್ಲಿ ಈಗ ಯುನ್ನಾನ್ ಬ್ಯಾಟ್ ಹೆನಿಪಾ ವೈರಸ್ 1 ಮತ್ತು 2 ಎಂದು ಹೆಸರಿಸಲಾಗಿರುವಂತಹ ಎರಡು ಹೊಸ ಹೆನಿಪಾ ವೈರಸ್ಗಳು ಸೇರಿವೆ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ?
ಉತ್ತರ ಆಪ್ಷನ್ 3, ಜೂನ್ 26ರಂದು. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನವನ್ನು ಪ್ರತಿ ವರ್ಷ ಜೂನ್ 26ರಂದು ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ. ಮಾದಕ ದ್ರವ್ಯಗಳ ದುರುಪಯೋಗ ಮತ್ತು ಅವುಗಳ ಅಕ್ರಮ ಸಾಗಾಟದ ವಿರುದ್ಧ ಜಾಗೃತಿ ಮೂಡಿಸಲು ಹಾಗೂ ಈ ಗಂಭೀರ ಸಮಸ್ಯೆಯನ್ನು ಎದುರಿಸಲು ಅಂತಾರಾಷ್ಟ್ರೀಯ ಸಹಕಾರವನ್ನು ಬಲಪಡಿಸುವುದು ಈ ಒಂದು ಜೂನ್ 26ನೇ ದಿನದ ಮುಖ್ಯ ಉದ್ದೇಶವಾಗಿದೆ. 1987ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಮಾದಕ ದ್ರವ್ಯಗಳ ಕುರಿತಾಗಿರುವಂತಹ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಅಂಗೀಕಾರ ಮಾಡಿರುವಂತಹ ನಿರ್ಣಯ 42/112ರ ಮೂಲಕ ಜೂನ್ 26ರನ್ನ ಈ ದಿನವನ್ನಾಗಿ ಘೋಷಣೆ ಮಾಡಲಾಗಿದೆ. ಈ ದಿನವು ಮಾದಕ ದ್ರವ್ಯಗಳ ಸೇವನೆಯಿಂದ ಉಂಟಾಗುವ ವ್ಯಕ್ತಿಗತ, ಸಾಮಾಜಿಕ ಮತ್ತು ಆರ್ಥಿಕ ಹಾನಿಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುತ್ತದೆ. ಮಾದಕ ವ್ಯಸನದಿಂದ ಮುಕ್ತರಾಗಲು ಬಯಸುವವರಿಗೆ ನೆರವು ನೀಡುವುದು, ಮಾದಕ ದ್ರವ್ಯಗಳ ಉತ್ಪಾದನೆ ಮತ್ತು ಸಾಗಾಟವನ್ನು ತಡೆಯುವುದು ಹಾಗೂ ಮಾದಕ ದ್ರವ್ಯ ಕಳ್ಳ ಸಾಗಣೆ ಜಾಲಗಳನ್ನು ಭೇದಿಸುವುದು ಈ ದಿನದ ಪ್ರಮುಖ ಆಶಯಗಳಾಗಿವೆ. ಭಾರತದಲ್ಲಿ AI ಚಾಲಿತ ಸುಧಾರಿತ ಸಂಚಾರ ನಿರ್ವಹಣಾ ವ್ಯವಸ್ಥೆ ಅಥವಾ ATMS ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವಂತಹ ಮೊದಲ ಎಕ್ಸ್ಪ್ರೆಸ್ ವೇ ಯಾವುದು? ಉತ್ತರ ಆಪ್ಷನ್ 4, ದ್ವಾರಕಾ ಎಕ್ಸ್ಪ್ರೆಸ್ ವೇ. ಇತ್ತೀಚೆಗೆ ದ್ವಾರಕಾ ಎಕ್ಸ್ಪ್ರೆಸ್ ವೇ ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ಅಡ್ವಾನ್ಸ್ಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಥವಾ ATMS ಅಳವಡಿಸಿಕೊಂಡಿರುವಂತಹ ಒಂದು ರಸ್ತೆಯಾಗಿ ಹೊರಹೊಮ್ಮಿದೆ. ಈ ಮಹತ್ವದ ಯೋಜನೆಯನ್ನ Indian Highways Management Company Limited IHMCL ಅನುಷ್ಠಾನಗೊಳಿಸ್ತಾ ಇದೆ. ATMS ಎನ್ನುವುದು ರಸ್ತೆಗಳಲ್ಲಿ ಸಂಚಾರ ದಕ್ಷತೆ, ಸುರಕ್ಷತೆ ಮತ್ತು ವಿಶ್ವಾಸಾರ್ಹತೆಯನ್ನು ಗಮನಾರ್ಹವಾಗಿ ಸುಧಾರಿಸಲು ವಿನ್ಯಾಸಗೊಳಿಸಲಾಗಿರುವಂತಹ ಸ್ಮಾರ್ಟ್ ತಂತ್ರಜ್ಞಾನಗಳ ಸಮಗ್ರ ಗುಂಪಾಗಿದೆ. ಓಕೆ, ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಒನ್ ಲೈನ್ ಕರೆಂಟ್ ಅಫೇರ್ಸ್ಗಳನ್ನು ಮುಗಿಸ್ಕೊಳ್ಳೋಣ. ಭಾರತದಲ್ಲಿ ಯುವ ಚೆಸ್ ಆಟಗಾರರನ್ನ ಉನ್ನತೀಕರಿಸಲು Top National Players Stipend Scheme ಅಥವಾ TNPSS ಎಂಬ ಹೊಸ ಆರ್ಥಿಕ ನೆರವು ಕಾರ್ಯಕ್ರಮವನ್ನು ಪರಿಚಯಿಸಿರುವಂತಹ ಸಂಸ್ಥೆ ಯಾವುದು? AICF ಅಥವಾ ಅಖಿಲ ಭಾರತ ಚೆಸ್ ಫೆಡರೇಷನ್. ಅಪರೂಪದ ಉದ್ಯಾನ ಹಲ್ಲಿ ಪ್ರಭೇದವಾಗಿರುವಂತಹ ಕ್ಯಾಲೋಡ್ಸ್ ಜೊಲೈಕಿಂಗ್ ಇತ್ತೀಚೆಗೆ ಯಾವ ಈಶಾನ್ಯ ರಾಜ್ಯದಲ್ಲಿ ಕಾಣಿಸಿಕೊಂಡಿದೆ? ಮೇಘಾಲಯ. ಅಂಗವಿಕಲ ವ್ಯಕ್ತಿಗಳ ಸಬಲೀಕರಣಕ್ಕಾಗಿ ಅಖಿಲ ಭಾರತೀಯ ಸಮ್ಮೇಳನ ಎಲ್ಲಿ ನಡೆದಿದೆ? ಬೆಂಗಳೂರಿನಲ್ಲಿ ನಡೆದಿದೆ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಣೆ ಮಾಡಿರುವಂತಹ ಹೆನ್ರಿಕ್ ಕ್ಲಾಸೆನ್ ಯಾವ ದೇಶಕ್ಕೆ ಸೇರಿದವರು? ದಕ್ಷಿಣ ಆಫ್ರಿಕಾ. ವ್ಯಾಲಿ ಆಫ್ ಫ್ಲವರ್ಸ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಯಾವ ರಾಜ್ಯದಲ್ಲಿದೆ? ಉತ್ತರಾಖಂಡ. ಅಂತಾರಾಷ್ಟ್ರೀಯ ವಾಯು ಸಾರಿಗೆ ಸಂಘ ಅಥವಾ IATAನ 81ನೇ ವಾರ್ಷಿಕ ಸಾಮಾನ್ಯ ಸಭೆಯ ಅಥವಾ AGMನ ಆತಿಥೇಯ ದೇಶ ಯಾವುದು? ಭಾರತ. ಓಕೆ, ಮುಂದಿನ ಪ್ರಶ್ನೆ ನೋಡಿ. ವಿದ್ಯಾಶಕ್ತಿ ಎಂಬ ಆನ್ಲೈನ್ ಪರಿಹಾರ ಬೋಧನಾ ಉಪಕ್ರಮವನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು?
ಉತ್ತರ ಆಪ್ಷನ್ 4, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶವು ಸರ್ಕಾರಿ ಶಾಲೆಗಳಲ್ಲಿ ನಿಧಾನಗತಿಯ ಕಲಿಯುವವರ ಮೇಲೆ ಕೇಂದ್ರೀಕರಿಸಿರುವಂತಹ ಪರಿಹಾರ ಕಲಿಕಾ ಉಪಕ್ರಮವಾಗಿರುವಂತಹ ವಿದ್ಯಾಶಕ್ತಿಯನ್ನು ಪ್ರಾರಂಭಿಸಿದೆ. ಇದು ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ನಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳನ್ನು ಗುರಿಯಾಗಿಸಿಕೊಂಡಿದೆ. ಇದು ಕಲಿಕೆಯ ಅಂತರವನ್ನು ಕಡಿಮೆ ಮಾಡಲು ತಂತ್ರಜ್ಞಾನ ಆಧಾರಿತ ಪರಿಕರಗಳು ಮತ್ತು ಶಾಲಾ ಸಮಯದ ನಂತರದ ಅವಧಿಗಳನ್ನು ಬಳಸಿಕೊಳ್ಳುತ್ತೆ. ವಿಷಯವಾರು ವೇಳಾಪಟ್ಟಿ ಮತ್ತು ಮಾರ್ಗದರ್ಶನದ ಮೂಲಕ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೆಂಬಲ ನೀಡಲಿದೆ. ಈ ಕಾರ್ಯಕ್ರಮವು ನಾವೀನ್ಯತೆ ಕೇಂದ್ರವಾಗಿರುವಂತಹ IIT Madras Pravartak ಸಹಯೋಗದೊಂದಿಗೆ ಮುಂದುವರೆದ ಶಿಕ್ಷಕರ ತರಬೇತಿ ಘಟಕವನ್ನು ಒಳಗೊಳ್ಳಲಿದೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿರುವಂತಹ ಲೆಪ್ಟೋಸ್ಪೈರೋಸಿಸ್ ಯಾವ ರೀತಿಯ ಕಾಯಿಲೆಯಾಗಿದೆ? ಉತ್ತರ ಆಪ್ಷನ್ 1, ಝೂನೋಟಿಕ್ ಬ್ಯಾಕ್ಟೀರಿಯಾ ಕಾಯಿಲೆ. ಇತ್ತೀಚೆಗೆ ಕೇರಳದ ಎರ್ನಾಕುಲಂ ಜಿಲ್ಲೆಯಲ್ಲಿ ಕಳೆದ 3 ವಾರಗಳಲ್ಲಿ ಲೆಪ್ಟೋಸ್ಪೈರೋಸಿಸ್ನಿಂದ 5 ಜನರು ಸಾವನ್ನಪ್ಪಿದ್ದಾರೆ. ಲೆಪ್ಟೋಸ್ಪೈರೋಸಿಸ್ ಎನ್ನುವುದು ಲೆಪ್ಟೋಸ್ಪೈರಾ ಇಂಟರ್ರೋಗನ್ಸ್ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ಒಂದು ಮಾರಕ ಪ್ರಾಣಿಜನ್ಯ ಅಥವಾ ಝೂನೋಟಿಕ್ ಕಾಯಿಲೆಯಾಗಿದೆ. ಈ ಬ್ಯಾಕ್ಟೀರಿಯಾಗಳು ಸಾಮಾನ್ಯವಾಗಿ ಇಲಿಗಳು, ದನಗಳು, ಹಂದಿಗಳು ಮತ್ತು ನಾಯಿಗಳಂತಹ ಪ್ರಾಣಿಗಳ ಮೂತ್ರದಲ್ಲಿ ಕಂಡುಬರುತ್ತೆ. ಚರ್ಮದ ಮೇಲಿನ ಸಣ್ಣ ಬಿರುಕುಗಳು ಅಥವಾ ಗಾಯಗಳ ಮೂಲಕ, ಅದರಲ್ಲೂ ವಿಶೇಷವಾಗಿ ಪಾದಗಳ ಅಡಿಭಾಗದ ಮೂಲಕ ಬ್ಯಾಕ್ಟೀರಿಯಾಗಳು ದೇಹವನ್ನು ಪ್ರವೇಶ ಮಾಡಿದಾಗ ಮನುಷ್ಯರು ಸೋಂಕಿಗೆ ಒಳಗಾಗಬಹುದು. ಈ ರೋಗವು ಸಾಮಾನ್ಯವಾಗಿ ಬೆಚ್ಚಗಿನ ಮತ್ತು ಆರ್ದ್ರ ದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲೂ ಕೂಡ ಇದು ಹರಡಬಹುದು. ಜೂನೋಸಿಸ್ ಕಾಯಿಲೆ ಅಂದ್ರೇನು? ಜೂನೋಸಿಸ್ ಒಂದು ಸಾಂಕ್ರಾಮಿಕ ಕಾಯಿಲೆಯಾಗಿದ್ದು ಅದು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುತ್ತೆ. ಈ ಗಂಭೀರ ಕಾಯಿಲೆಯನ್ನ ಝೂನೋಟಿಕ್ ಕಾಯಿಲೆಗಳು ಅಂತ ಕರೀತಾರೆ. ಈ ಕಾಯಿಲೆಯು ಮಾನವರ ಮೇಲೆ ಋಣಾತ್ಮಕ ಪರಿಣಾಮವನ್ನು ಬೀರುತ್ತೆ. ಅದೇ ಸಮಯದಲ್ಲಿ ಕೆಲವು ಪರಿಸ್ಥಿತಿಗಳಲ್ಲಿ ಸೋಂಕು ಮನುಷ್ಯರಿಂದ ಪ್ರಾಣಿ ಕೂಡ ಹರಡಬಹುದು. ಇಂತಹ ಸ್ಥಿತಿಯನ್ನ ರಿವರ್ಸ್ ಜೂನೋಸಿಸ್ ಅಂತ ಕರೀತಾರೆ. ಸೋಂಕಿತ ಪ್ರಾಣಿಯ ರಕ್ತ, ಮೂತ್ರ, ಲೋಳೆ, ಮಲ ಅಥವಾ ದೇಹದ ಇತರೆ ದ್ರವಗಳೊಂದಿಗೆ ನೇರ ಅಥವಾ ಪರೋಕ್ಷ ಸಂಪರ್ಕದಿಂದ ಝೂನೋಟಿಕ್ ಸೋಂಕುಗಳು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡಬಹುದು. ಈ ಕಾಯಿಲೆಗಳು ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರಗಳು ಅಥವಾ ಪರಾವಲಂಬಿಗಳಿಂದ ಉಂಟಾಗಬಹುದು. ಪ್ರಸ್ತುತ 200ಕ್ಕೂ ಹೆಚ್ಚು ಝೂನೋಟಿಕ್ ಕಾಯಿಲೆಗಳಿವೆ. ರೇಬಿಸ್, ಎಬೋಲಾ, ಹಂದಿ ಜ್ವರ, ಫ್ಲೂ, ಹಕ್ಕಿ ಜ್ವರ ಇವೆಲ್ಲವೂ ಕೂಡ ಝೂನೋಟಿಕ್ ಕಾಯಿಲೆಗೆ ಉದಾಹರಣೆಯಾಗಿವೆ. ಕತರಗಮ ಎಸಳ ಹಬ್ಬವನ್ನು ಯಾವ ದೇಶದಲ್ಲಿ ಆಚರಿಸಲಾಗುತ್ತದೆ?
ಉತ್ತರ ಆಪ್ಷನ್ 2 ಶ್ರೀಲಂಕಾ. ಇತ್ತೀಚೆಗೆ ಶ್ರೀಲಂಕಾದಲ್ಲಿ ವಾರ್ಷಿಕ ಕತರಗಮ ಎಸಳ ಉತ್ಸವ ಧ್ವಜಾರೋಹಣ ಸಮಾರಂಭದೊಂದಿಗೆ ಪ್ರಾರಂಭವಾಯಿತು. ಈ ಉತ್ಸವದ ಪ್ರಮುಖ ಆಚರಣೆಯಾಗಿ ಭಕ್ತರು ಶ್ರೀಲಂಕಾದ ಉತ್ತರ ಪರ್ಯಾಯ ದ್ವೀಪದ ಜಾಫ್ನಾದಿಂದ ಕತರಗಮಕ್ಕೆ 500 ಕಿಲೋಮೀಟರ್ಗಳಿಗೂ ಹೆಚ್ಚು ದೂರದ ದೀರ್ಘ ಪಾದಯಾತ್ರೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈ ಹಬ್ಬವು ವಿವಿಧ ಧರ್ಮಗಳ ಜನರು ಒಟ್ಟಾಗಿ ಆಚರಿಸುವ ಒಂದು ವಿಶಿಷ್ಟ ಸಂಪ್ರದಾಯವಾಗಿದ್ದು, ಇದು ಭಾರತ ಮತ್ತು ಶ್ರೀಲಂಕಾದ ನಡುವಿನ ಸಾಂಸ್ಕೃತಿಕ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುತ್ತೆ. ಈ ಉತ್ಸವದ ಕೇಂದ್ರ ಬಿಂದುವಾಗಿರುವಂತಹ ಮುಖ್ಯ ದೇವಾಲಯವಾಗಿರುವಂತಹ ಮಹಾದೇವಳವು 6 ತಲೆಗಳು, 12 ತೋಳುಗಳು, 20 ಹೆಸರುಗಳು ಮತ್ತು 2 ಹೆಂಡತಿಯರನ್ನು ಹೊಂದಿರುವಂತಹ ಯುದ್ಧದ ಹಿಂದೂ ದೇವರು ಸ್ಕಂದನಿಗೆ ಸಮರ್ಪಿತವಾಗಿದೆ. ಸ್ಕಂದನನ್ನ ಬೌದ್ಧರು ಕತರಗಮ ದೇವಿ ಅಂತ ಪೂಜೆ ಮಾಡ್ತಾರೆ. ಇದಲ್ಲದೆ ಮುಸ್ಲಿಮರು ಈ ಪವಿತ್ರ ಸ್ಥಳವನ್ನ ಹಜರತ್ ಖಿಜರ್ನೊಂದಿಗೆ ಸಂಬಂಧ ಕಲ್ಪಿಸಿ ಗೌರವಿಸ್ತಾರೆ. ಇದು ಈ ಉತ್ಸವದ ಸಾರ್ವತ್ರಿಕ ಮತ್ತು ಅಂತರ್ಧಾರ್ಮಿಕ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಯಾವುದು? ಕತರಗಮ ಎಸಳ ಉತ್ಸವ. ಇದು ಶ್ರೀಲಂಕಾದಲ್ಲಿ ಪ್ರಾರಂಭವಾಗುತ್ತೆ. ಶ್ರೀಲಂಕಾ ಬಗ್ಗೆ ನೋಡೋದಾದ್ರೆ ಶ್ರೀಲಂಕಾ ಒಂದು ಹಿಂದೂ ಮಹಾಸಾಗರದಲ್ಲಿರುವಂತಹ ದ್ವೀಪ ರಾಷ್ಟ್ರ, ಭಾರತದ ಆಗ್ನೇಯ ಕರಾವಳಿಯಲ್ಲಿದೆ. ಪ್ರಾಚೀನ ಕಾಲದಿಂದ ಇದನ್ನು ಸಿಲೋನ್ ಅಂತ ಕರೆಯಲ್ಪಡ್ತಾ ಇತ್ತು. ಈ ದೇಶ ತನ್ನ ಶ್ರೀಮಂತ ಇತಿಹಾಸ, ವೈವಿಧ್ಯಮಯ ಸಂಸ್ಕೃತಿ, ಸುಂದರ ಭೂದೃಶ್ಯಗಳು ಮತ್ತು ವನ್ಯಜೀವಿಗಳಿಗೆ ಹೆಸರುವಾಸಿಯಾಗಿದೆ. ಹಿಂದೂ ಮಹಾಸಾಗರದಲ್ಲಿ ಭಾರತೀಯ ಉಪಖಂಡದ ಆಗ್ನೇಯಕ್ಕೆ ಇದು ಕಂಡುಬರುತ್ತೆ. ಮಧ್ಯಭಾಗದಲ್ಲಿ ಪರ್ವತಗಳಿಂದ ತುಂಬಿದೆ. ಸುತ್ತಲೂ ಕರಾವಳಿ ಬಯಲು ಪ್ರದೇಶಗಳಿವೆ. ಉಷ್ಣವಲಯದ ಮಾನ್ಸೂನ್ ಹವಾಮಾನ ಶ್ರೀಲಂಕಾದಲ್ಲಿ ಕಂಡುಬರುತ್ತೆ. ವರ್ಷವಿಡೀ ಬೆಚ್ಚಗಿರುತ್ತೆ ಮತ್ತು ಆರ್ದ್ರವಾಗಿರುತ್ತೆ. ಶ್ರೀ ಜಯವರ್ಧನಪುರ ಕೋಟೆ ಇದು ಶ್ರೀಲಂಕಾದ ಶಾಸಕಾಂಗದ ರಾಜಧಾನಿಯಾಗಿದೆ. ಸಂಸತ್ತು ಕೂಡ ಇಲ್ಲೇ ಇದೆ. ಕೊಲಂಬೋ ಒಂದು ಶ್ರೀಲಂಕಾದ ಆರ್ಥಿಕ ರಾಜಧಾನಿ ಮತ್ತು ಅತಿ ದೊಡ್ಡ ನಗರವಾಗಿದೆ. 2025ರ ನ್ಯಾಟೋ ಶೃಂಗಸಭೆ ಎಲ್ಲಿ ನಡೆಯಿತು? ಉತ್ತರ ಆಪ್ಷನ್ 3 ನೆದರ್ಲ್ಯಾಂಡ್ನಲ್ಲಿ. ಇತ್ತೀಚೆಗೆ ಜೂನ್ 24 ಮತ್ತು 25ರಂದು ನೆದರ್ಲ್ಯಾಂಡ್ನ ಹೇಗ್ನಲ್ಲಿ ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಸಂಸ್ಥೆ ಅಥವಾ NATO ತನ್ನ ಮಹತ್ವದ ಶೃಂಗಸಭೆಯನ್ನು ಆಯೋಜನೆ ಮಾಡಿತ್ತು. ಈ ವಿಶ್ವ ವೇದಿಕೆಯಲ್ಲಿ ನ್ಯಾಟೋ ಮಿತ್ರ ರಾಷ್ಟ್ರಗಳು ರಕ್ಷಣಾ ಹೂಡಿಕೆಗಳಿಗೆ ಸಂಬಂಧಿಸಿದಂತೆ ಒಂದು ಐತಿಹಾಸಿಕ ನಿರ್ಧಾರಕ್ಕೆ ಒಪ್ಪಿಕೊಂಡಿವೆ. ಅದರ ಪ್ರಕಾರ ಸದಸ್ಯ ರಾಷ್ಟ್ರಗಳು ತಮ್ಮ ಒಟ್ಟು ದೇಶೀಯ ಉತ್ಪನ್ನ ಅಥವಾ GDPಯ 5% ರಕ್ಷಣಾ ವೆಚ್ಚಗಳಿಗೆ ಮೀಸಲಿಡಲು ಬದ್ಧವಾಗಿವೆ. ಇದು ಹಿಂದಿನ 2% ಮಾನದಂಡಕ್ಕೆ ಹೋಲಿಸಿದರೆ ಒಟ್ಟು ಈಗ 3% ಹೆಚ್ಚಳ ಮಾಡಲಾಗಿದೆ. ಒಟ್ಟು ಪ್ರತಿಯೊಂದು ದೇಶವು 5% ಅನ್ನ ತಮ್ಮ ರಕ್ಷಣಾ ವೆಚ್ಚಗಳಿಗೆ ಮೀಸಲಿಡಬೇಕು ತಮ್ಮ GDP ಅಂತ ಒಂದು ತೀರ್ಮಾನಕ್ಕೆ ಬದ್ಧವಾಗಿವೆ. ಹೊಸ ಬದ್ಧತೆಯು ಪ್ರಮುಖ ರಕ್ಷಣಾ ಅಗತ್ಯಗಳಿಗಾಗಿ GDPಯ 3.5%, ಮೂಲ ಸೌಕರ್ಯ ಮತ್ತು ರಕ್ಷಣಾ ಸಂಬಂಧಿತ ಕೈಗಾರಿಕೆಗಳಿಗೆ 1.5% ಅನ್ನು ಒಳಗೊಂಡಿದೆ.
ಮುಂದಿನ ನ್ಯಾಟೋ ಶೃಂಗಸಭೆ 2026ರ ಟರ್ಕಿಯಲ್ಲಿ ನಡೆಯಲಿದೆ. ನ್ಯಾಟೋ ಬಗ್ಗೆ ನೋಡೋದಾದ್ರೆ, ನ್ಯಾಟೋದ ವಿಸ್ತೃತ ರೂಪ ಏನು? North Atlantic Treaty Organisation. ಇದನ್ನು ಉತ್ತರ ಅಟ್ಲಾಂಟಿಕ್ ಮೈತ್ರಿಕೂಟ ಅಂತ ಕರೀತಾರೆ. ಎರಡನೇ ಮಹಾಯುದ್ಧದ ನಂತರ 1949ರ ಏಪ್ರಿಲ್ 4ರಂದು ವಾಷಿಂಗ್ಟನ್ನಲ್ಲಿ ನ್ಯಾಟೋವನ್ನು ಸ್ಥಾಪಿಸಲಾಯಿತು. ಇದರ ಮುಖ್ಯ ಉದ್ದೇಶ ಏನು ನ್ಯಾಟೋದಂದ್ರೆ, ಸದಸ್ಯ ರಾಷ್ಟ್ರಗಳ ಸ್ವಾತಂತ್ರ್ಯ, ಸಾರ್ವಭೌಮತೆ ಮತ್ತು ಭದ್ರತೆಯನ್ನ ರಾಜಕೀಯ ಹಾಗೂ ಮಿಲಿಟರಿ ಶಕ್ತಿಗಳ ಮೂಲಕ ಕಾಪಾಡುವುದಾಗಿದೆ. ನ್ಯಾಟೋ ಒಂದು ಸಾಮೂಹಿಕ ಭದ್ರತಾ ವ್ಯವಸ್ಥೆಯಾಗಿದ್ದು, ಇದರ ಪ್ರಕಾರ ಯಾವುದೇ ಒಂದು ಸದಸ್ಯ ರಾಷ್ಟ್ರದ ಮೇಲೆ ಬಾಹ್ಯ ಶಕ್ತಿಯು ದಾಳಿ ಮಾಡಿದರೆ ಅದನ್ನು ಎಲ್ಲ ಸದಸ್ಯ ರಾಷ್ಟ್ರಗಳ ಮೇಲೆ ಮಾಡಿದ ದಾಳಿ ಅಂತ ಪರಿಗಣಿಸಲಾಗುತ್ತೆ. ಆಗ ಎಲ್ಲ ಸದಸ್ಯ ರಾಷ್ಟ್ರಗಳು ಒಗ್ಗೂಡಿ ಆಕ್ರಮಣವನ್ನು ಎದುರಿಸಲು ಪರಸ್ಪರರಿಗೆ ರಕ್ಷಣೆಯನ್ನು ನೀಡುತ್ತವೆ. ಇದನ್ನು ನ್ಯಾಟೋದ ಆರ್ಟಿಕಲ್ 5 ಅಂತ ಕರೆಯಲಾಗುತ್ತೆ. ಇದು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ ನ್ಯಾಟೋ, ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು, ವಿಶ್ವಾಸವನ್ನು ನಿರ್ಮಿಸಲು ಮತ್ತು ದೀರ್ಘಾವಧಿಯಲ್ಲಿ ಸಂಘರ್ಷವನ್ನು ತಡೆಗಟ್ಟಲು ಸದಸ್ಯರನ್ನು ಸಮಾಲೋಚಿಸಲು ಮತ್ತು ಸಹಕರಿಸಲು ಅನುವು ಮಾಡಿಕೊಡುತ್ತೆ. ನ್ಯಾಟೋದ ಒಂದು ಪ್ರಧಾನ ಕಚೇರಿ ಬೆಲ್ಜಿಯಂನ ಬ್ರಸೆಲ್ಸ್ನಲ್ಲಿದೆ. ಆರಂಭದಲ್ಲಿ 12 ಸದಸ್ಯ ರಾಷ್ಟ್ರಗಳಿದ್ದು, ಈಗ ಸುಮಾರು 32 ಸದಸ್ಯ ರಾಷ್ಟ್ರಗಳು ನ್ಯಾಟೋದಲ್ಲಿ ಇವೆ. ಹಾಗಾದರೆ ನ್ಯಾಟೋ ಪ್ಲಸ್ ಅಂದ್ರೆ ಏನು? ನ್ಯಾಟೋ ಪ್ಲಸ್ ಎನ್ನುವುದು ಒಂದು ಭದ್ರತಾ ವ್ಯವಸ್ಥೆಯಾಗಿದ್ದು, ಇದು ನ್ಯಾಟೋ ಸದಸ್ಯ ರಾಷ್ಟ್ರಗಳ ಜೊತೆಗೆ 5 ಪ್ರಮುಖ ಮಿತ್ರ ರಾಷ್ಟ್ರಗಳನ್ನು ಒಳಗೊಂಡಿದೆ. ಈ 5 ರಾಷ್ಟ್ರಗಳು ಯಾವುದು? ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಜಪಾನ್, ಇಸ್ರೇಲ್ ಮತ್ತು ದಕ್ಷಿಣ ಕೊರಿಯಾ. ಇವುಗಳನ್ನೆಲ್ಲ ಒಳಗೊಂಡಂತೆ ಇದನ್ನ ನ್ಯಾಟೋ ಪ್ಲಸ್ 5 ಅಂತ ಕರೆಯಲಾಗುತ್ತೆ. ಈ ಗುಂಪಿನ ಮುಖ್ಯ ಉದ್ದೇಶ ಏನಂದ್ರೆ ಜಾಗತಿಕ ರಕ್ಷಣಾ ಸಹಕಾರವನ್ನು ಹೆಚ್ಚಿಸುವುದು ಮತ್ತು ಸದಸ್ಯ ರಾಷ್ಟ್ರಗಳ ನಡುವೆ ರಕ್ಷಣಾ ಮಾಹಿತಿ, ಗುಪ್ತಚರ ಮಾಹಿತಿ ಮತ್ತು ತಂತ್ರಜ್ಞಾನಗಳ ವಿನಿಮಯವನ್ನು ಸುಲಲಿತಗೊಳಿಸಲಾಗುತ್ತೆ. ಚೀನಾದಂತಹ ರಾಷ್ಟ್ರಗಳ ಹೆಚ್ಚುತ್ತಿರುವ ಪ್ರಭಾವವನ್ನು ಎದುರಿಸಲು ಮತ್ತು ಜಾಗತಿಕ ಭದ್ರತೆಯನ್ನು ಬಲಪಡಿಸಲು ಅಮೆರಿಕ ಸೇರಿದಂತೆ ನ್ಯಾಟೋ ದೇಶಗಳು ಈ ಒಕ್ಕೂಟದ ವಿಸ್ತರಣೆ ಬಗ್ಗೆ ಚಿಂತನೆ ಮಾಡ್ತಾ ಇವೆ. ಭಾರತವನ್ನು ನ್ಯಾಟೋ ಪ್ಲಸ್ ಗುಂಪಿಗೆ ಸೇರಿಸುವ ಬಗ್ಗೆ ಚರ್ಚೆಗಳು ನಡೆದಿವೆ. ಭಾರತಕ್ಕೆ ಈ ಒಕ್ಕೂಟಕ್ಕೆ ಸೇರ್ಪಡೆ ಆದರೆ ಭಾರತಕ್ಕೆ ಅತ್ಯಾಧುನಿಕ ಮಿಲಿಟರಿ ತಂತ್ರಜ್ಞಾನಗಳು ಮತ್ತು ತಡೆರಹಿತ ಗುಪ್ತಚರ ಮಾಹಿತಿಗಳು ಲಭ್ಯ ಆಗುತ್ತೆ. ಇದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಳ ಮಾಡಲು ಸಹಕಾರಿ ಆಗತ್ತೆ. ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ IAEA ಜೊತೆಗಿನ ತನ್ನ ಸಹಯೋಗವನ್ನು ಸ್ಥಗಿತಗೊಳಿಸಿರುವಂತಹ ದೇಶ ಯಾವುದು? ಉತ್ತರ ಆಪ್ಷನ್ 1 ಇರಾನ್ ದೇಶ. ಇತ್ತೀಚೆಗೆ ಪರಮಾಣು ಸೌಲಭ್ಯಗಳ ಮೇಲೆ ಅಮೆರಿಕ ನಡೆಸಿರುವಂತಹ ವೈಮಾನಿಕ ದಾಳಿಯ ನಂತರ ಇರಾನ್ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ IAEAನೊಂದಿಗಿನ ತನ್ನ ಸಹಯೋಗವನ್ನು ಸ್ಥಗಿತಗೊಳಿಸಿದೆ.
ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿರದ ದೇಶವಾಗಿದ್ದು, IAEA ಮತ್ತು NPT ಎರಡರ ಸದಸ್ಯ ರಾಷ್ಟ್ರವಾಗಿದ್ದರೂ ಸಹ ತನ್ನ ಮೇಲೆ ದಾಳಿ ನಡೆಸಲಾಗಿದೆ ಅಂತ ಆರೋಪ ಮಾಡಿದೆ. IAEA ಅಂದರೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ. ಇದು ಸ್ಥಾಪನೆಯಾಗಿದ್ದು 1957ರಲ್ಲಿ. ಇದರ ಕೇಂದ್ರ ಕಚೇರಿ ಆಸ್ಟ್ರಿಯಾದ ವಿಯೆನ್ನಾದಲ್ಲಿದೆ. ಇದು ವಿಶ್ವಸಂಸ್ಥೆಯ ಭಾಗವಾಗಿದ್ದು, ಇದನ್ನು Atoms for Peace and Development ಸಂಘಟನೆ ಅಂತ ವ್ಯಾಪಕವಾಗಿ ಕರೆಯಲಾಗುತ್ತೆ. IAEA ಪರಮಾಣು ಕ್ಷೇತ್ರದಲ್ಲಿನ ಸಹಕಾರಕ್ಕಾಗಿ ಒಂದು ಅಂತಾರಾಷ್ಟ್ರೀಯ ಕೇಂದ್ರವಾಗಿದೆ. ಅಂತಾರಾಷ್ಟ್ರೀಯ ನಾವಿಕ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ 2, ಜೂನ್ 25. ಪ್ರತಿ ವರ್ಷ ಜೂನ್ 25ರಂದು ಆಚರಿಸಲಾಗುವ ಅಂತಾರಾಷ್ಟ್ರೀಯ ನಾವಿಕ ದಿನವು ಜಾಗತಿಕ ವ್ಯಾಪಾರ ಮತ್ತು ಆರ್ಥಿಕತೆಗೆ ನಾವಿಕರ ಕೊಡುಗೆಯನ್ನು ಗುರುತಿಸುವಂತಹ ಒಂದು ಪ್ರಮುಖ ದಿನವಾಗಿದೆ. 2010ರಲ್ಲಿ ಮನಿಲಾದಲ್ಲಿ ನಡೆದಿರುವಂತಹ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ನಾವಿಕ ದಿನವನ್ನು ಘೋಷಣೆ ಮಾಡಲಾಯಿತು. ಈ ದಿನದ ಮುಖ್ಯ ಉದ್ದೇಶ ಏನಂದ್ರೆ, ಸುಮಾರು 1.9 ಮಿಲಿಯನ್ ನಾವಿಕರ ಕಲ್ಯಾಣ, ಸುರಕ್ಷತೆ ಮತ್ತು ಅವರ ಕೆಲಸದ ಪರಿಸ್ಥಿತಿಗಳನ್ನು ಸುಧಾರಿಸುವುದಾಗಿದೆ. ಭಾರತವು ಸುಮಾರು 7517 ಕಿಲೋಮೀಟರ್ ಉದ್ದದ ಕರಾವಳಿಯನ್ನು ಹೊಂದಿದ್ದು, ಕಡಲ ವ್ಯಾಪಾರ ಮತ್ತು ನೌಕಾಪಡೆಗೆ ಒಂದು ಮಹತ್ವದ ಸ್ಥಾನವನ್ನು ಭಾರತ ಹೊಂದಿದೆ. ಭಾರತೀಯ ನಾವಿಕರು ಜಾಗತಿಕ ನೌಕಾಪಡೆಯಲ್ಲಿ ಮಹತ್ವದ ಪಾತ್ರ ವಹಿಸ್ತಾ ಇದ್ದಾರೆ. ದೇಶದ ಒಟ್ಟು ವ್ಯಾಪಾರದ ಸುಮಾರು 90% ಕಡಲ ಮಾರ್ಗದ ಮೂಲಕ ನಡೀತಾ ಇದೆ. ಇದು ನಾವಿಕರ ಪಾತ್ರವನ್ನ ಅನಿವಾರ್ಯಗೊಳಿಸುತ್ತದೆ. ಓಕೆ, ಇಲ್ಲಿಗೆ ಇಂದಿನ Current Affairs ಅನ್ನ ಮುಕ್ತಾಯಗೊಳಿಸೋಣ. ಇಂದಿನ ವಿಡಿಯೋದಲ್ಲಿ ನಾವು ಜೂನ್ 26 ಹಾಗೂ 27ರ Current Affairs ಅನ್ನ ಕವರ್ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಜೂನ್ 28 ಹಾಗೂ 29ರ ವಿಡಿಯೋ ಬರುತ್ತೆ. ಆಮೇಲೆ ನಿಮಗೆಲ್ಲ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎಕಾನಮಿಕ್ ಸರ್ವೆ ಪುಸ್ತಕ ಯಾರಿಗಾದ್ರೂ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಹಾಗೂ 2025ರ ಜನವರಿಯಿಂದ ಜೂನ್ವರೆಗಿನ ಒಟ್ಟು 6 ತಿಂಗಳ ಮಾಸಪತ್ರಿಕೆಯ ಸೆಟ್ ನಮ್ಮಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಮನೆಗೆ ಬರುತ್ತೆ ಪುಸ್ತಕಗಳು, ಮ್ಯಾಗಝಿನ್ಗಳು. ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, 9380463196. ಧನ್ಯವಾದ.